ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ನಾನು ಇವತ್ತು ಮೊದಲನೇ ಶ್ರಾವಣ ಸೋಮವಾರ ಪೂಜಾ ಮತ್ತು ನಾಗರ ಪಂಚಮಿ ಹಾಲೆರೆಯೋದು ಇವೆರಡೂ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದನು. ಮತ್ತು ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲಿಗೆ ಬೆಳಗ್ಗೆ ಬೇಗನೆ ಎದ್ದು ಪೂಜಾ ಜಳಕ ಅದು ಎಲ್ಲ ಮುಗಿಸ್ಕೊಂಡು ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡು ಈ ರೀತಿ ಹೂವು ಪತ್ರಿ ಮತ್ತು ಬಿಳಿ ಹೂವು, ಆಮೇಲೆ ನೂರ ಎಂಟು ಅಕ್ಕಿ ಕಾಳು ಇದು ಮತ್ತು ಕರಿಕಿ ಹುತ್ತಪ್ಪಗೆ ಹಾಲು ಎರ್ಯಾಕೆ ಅದನ್ನು ಅದು ಆ ಥರಲೇನೆ ಮಾಡ್ತೇವೆ ನಾವು. ಇವನ್ನ ದೇವರ ಹುತ್ತಪ್ಪ ನಮ್ಮ ಮನೆಯಲ್ಲಿ ಜೋಳು ಹುತ್ತಪ್ಪನ ತೊಗೋತೀವಿ ನಾವು. ಅದನ್ನು ತೊಗೊಂಡು ಕಾಸ ಜಗಲಿ ಮೇಲೆ ದೇವ್ರ ಪೂಜೆ ಮುಗಿಸ್ಕೊಂಡು ಈ ರೀತಿ ರೆಡಿ ಮಾಡ್ಕೊಂಡು. ಇವತ್ತು ಶ್ರಾವಣ ಸೋಮವಾರ ಆಗಿರೋದ್ರಿಂದ ನಾನು ಲಿಂಗು ಪೂಜೆ ಮಾಡ್ತೇನೆ. ಒಂದು ಕಾಶಿ ಲಿಂಗ ಇದೆ, ಮತ್ತೊಂದು ಬೆಳ್ಳಿ ಲಿಂಗ ಐತಿ. ಇವೆರಡಕ್ಕೂ ಪ್ರತಿ ಸೋಮವಾರ ಶ್ರಾವಣ ಸೋಮವಾರದಾಗ ನಾಲ್ಕು ನಾಲ್ಕು ವಾರ ಅಥವಾ ಐದು ವಾರ ಬಂದರೂ ಅಭಿಷೇಕ ಮಾಡಿ ಪೂಜೆ ಮಾಡಿ. ನಾನು ಸೋಳ ಸೋಮವಾರ ಪೂಜೆ ಮೊದಲೇ ಮಾಡಿ ಮುಗಿಸಿದೆನು ಮೂರು ವರ್ಷ. ಅದ ಪ್ರಕಾರನ ಅದ ಪದ್ಧತಿನ ಇದು ಇವ ಎರಡು ಲಿಂಗಕ್ಕೆ ನಾನು ನಾಲ್ಕು ವಾರ ಮಾಡ್ತೇನೆ. ಈ ರೀತಿ ಹಾಲು, ತುಪ್ಪ, ಮೊಸರು, ಜೇನುತುಪ್ಪ ಎಲ್ಲ ಎಲ್ಲ ಕುಡಿಸ್ಕಾಸ ಸಕ್ಕರೆ ಎಲ್ಲ ಸೇರಿಸಿ ಅಭಿಷೇಕ ಮಾಡಿ ಮೊದಲಿಗೆ, ಆಮೇಲೆ ತೆಗೆದು ಕಾಸು ಮತ್ತು ತೊಳೆದು ಒರೆಸಿ ಈ ರೀತಿ ವಿಭೂತಿ ಕುಂಕುಮದಿಂದ ಪೂಜೆ ಮಾಡಿ ನೂರ ಎಂಟು ಪತ್ರಿ, ನೂರ ಎಂಟು ಹೂವು, ನೂರ ಎಂಟು ಅಕ್ಕಿ ಕಾಳು ಈ ರೀತಿ ಓಂ ನಮಃ ಶಿವಾಯ ಮಂತ್ರ ಅನ್ಕೊಂತನ ನಾನು ಪೂಜೆ ಮಾಡ್ತೇನೆ. ಮೊದಲಿಗೆ ಹದಿನಾರು ಸೋಳ ಸೋಮವಾರ ಹುತ್ತಿನ ಮಣ್ಣು ತಂದ ಕಾಸ ಹದಿನಾರು ಸೋಮವಾರ ಪೂಜೆ ಮಾಡಿದ್ನಿ. ಅಂದ್ರೆ ಶ್ರಾವಣದಾಗ ಪೂಜೆ ಹಿಡಿದು ಅಂದ್ರೆ ಕಾರ್ತಿಕ ಮಾಸದಾಗ ಮುಗಿತೈತಿ. ಅದನ್ನು ಮೂರು ವರ್ಷ ಮಾಡಿ ಮುಗಿಸಿ ಈಗ ಶ್ರಾವಣದಾಗ ನಾಲ್ಕು ವಾರ ಅಷ್ಟೆ ಇದ ಇದ ಸೇಮ್ ಪ್ರೊಸೀಜರೇ ಇರ್ತೈತಿ ಅದು. ಆದ್ರೆ ಹುತ್ತಿನ ಮಣ್ಣು ಮಾಡೋದು ಇರ್ತೈತಿ. ಈ ರೀತಿ ಅಕ್ಕಿ ಕಾಳು ಅಕ್ಷತೆ ಎಲ್ಲ ಏರಿಸಿ ಹೂ ಬತ್ತಿ ಹಾಕಿ ಕಾಸ ಲಿಂಗು ಪೂಜೆ ಮಾಡೇ ಮುಗಿಸೀನಿ. ಆಮೇಲೆ ಹುತ್ತಪ್ಪಗೆ ಹಾಲು ಎರ್ಯಾಕ ಹಾಲು, ತುಪ್ಪ, ಒಂದು ಸಣ್ಣ ಸಣ್ಣ ಒಂದು ಐದು ಕಾ ಕಲ್ಲು ಹಾಕಿ ಕಾಸ ಕರಿಕಿ ಮತ್ತು ಚೆಂಡು ಹೂವಿನ ತಪ್ಲ ಪತ್ರಿ ಎಲ್ಲ ಕುಡಿಸಿ ಇಟ್ಕೋಬೇಕು. ಆಮೇಲೆ ನಾಗಪ್ಪಗೆ ವಿಭೂತಿ, ಕುಂಕುಮ, ಹೂಬತ್ತಿ, ದಾರದಿಂದ ಹೊಂಗ್ಲೂಲ ಮತ್ತು ಕೊಕ್ಕಾಬತ್ತಿ ಈ ರೀತಿ ಹೂವು ಪತ್ರಿ ಎಲ್ಲ ಏರಿಸಿ ಪೂಜೆ ಮಾಡಿ ಕಾಸ ಹಾಲು ಎರ್ಯಾಕ ರೆಡಿ ಮಾಡ್ಕೊಂಡು. ಮತ್ತು ನಾನು ಇದು ನೈವೇದ್ಯಕ್ಕೆ ಅಳ್ಳಿಟ್ಟು ಮಾಡ್ತೇವೆ. ನಮ್ಮ ಊರಾಗ ಜಾತ್ರೆ ಆಗಿರೋದ್ರಿಂದ ಉಂಡೆ ಕಟ್ಟುವಂಗಿಲ್ಲ ನಾವು ಈ ಪಂಚಮಿ ಹಬ್ಬಕ್ಕೆ. ಈ ವರ್ಷ ಅಷ್ಟೆ, ಮುಂದಿನ ವರ್ಷ ಮಟ್ಟ ಉಂಡೆ ಕಟ್ಟುವಂಗಿಲ್ಲ. ಪಂಚಮಿ ಹಬ್ಬಕ್ಕೆ ನಾವು ಅಳ್ಳಿಟ್ಟಷ್ಟು ನೈವೇದ್ಯ ಮಾಡಿರ್ತೇವೆ. ಉಂಡೆ ಕಟ್ಟಲಿ ಬಿಡಲಿ, ಆದ್ರೆ ಅಳ್ಳಿಟ್ಟನ್ನು ನೈವೇದ್ಯಕ್ಕೆ ಅಳ್ಳಿಟ್ಟನ್ನು ಮಾಡ್ತೇವೆ. ಒಂದು ಒಂದು ಸ್ವಲ್ಪ ಒಂದು ಎರಡು ವಾಟೆ ನೀರಿಟ್ಟು ಅದಕ್ಕೆ ಬೆಲ್ಲ ಹಾಕಿ ಕಾಸ ಇದನ್ನು ಗೋಧಿ ಹಿಟ್ಟು ಹುರಿಬೇಕು. ಒಂದು ಸ್ವಲ್ಪ ಹುರಿದ ಕಾಸ ಅದನ್ನು ಈ ರೀತಿ ತಿರಿವೆ. ತಾಟಿಗೆ ಒಂದು ತಾಟಿಗೆ ತುಪ್ಪ ಹಚ್ಚಿ ಕಾಸ ಅದಕ್ಕೆ ಕೊಬ್ಬರಿ ತೆರೆದಿಟ್ಕೋಬೇಕು. ಈ ರೀತಿ ಬಡಿಬೇಕು ಅವನ್ನ, ಅಂದ್ರೆ ಹಿಟ್ಟಿನ ಚಕ್ಲಿ ಬಡಿತೇವೆ ಆ ಟೈಪ ಅವು ಚೌಕ್ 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 ಬರೋ ಟೈಪ್ ಈ ರೀತಿ ಬಡಿದ ಕಾಸ ಮೇಲ್ಗಡೆ ಕೊಬ್ಬರಿ, ಕಸಕಸಿ, ಗೋಡಂಬಿ ಎಲ್ಲ ಉದುರಿಸಿ ಕಾಸ ಅವನ್ನ ಚೌಕ್ ಚೌಕ್ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೋಬೇಕು. ಇದು ಅಳ್ಳಿಟ್ಟ, ಇದು ಹುತ್ತಪ್ಪ ನೈವೇದ್ಯಕ್ಕೆ ಇದು ನೈವೇದ್ಯ. ಈ ರೀತಿ ಇದನ್ನೆಲ್ಲ ಮೊದಲು ಮತ್ತೆ ರೆಡಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಕಾಸ ನೆ ಮ ನೈವೇದ್ಯ ಎಡಿಗೆ ಈ ಅಳ್ಳಿಟ್ಟು ಮತ್ತು ನಾನು ಚುನ್ಮರಿ ಅಂದ್ರೆ ಇಲ್ಲಿ ಒಂದು ಸ್ವಲ್ಪ ಅಳ್ಳು ಸಿಗಲಿಲ್ಲ ನಮಗೆ, ಅದಕ್ಕೆ ಚುನ್ಮರಿ ನಾವು ಹಿಡ್ದಿರ್ತೇವೆ ನೈವೇದ್ಯ ನೆನೆಗಡ್ಲಿ ಮತ್ತು ಒಂದು ಸ್ವಲ್ಪ ಉಂಡೆ ನಾನು ಬ ನಮ್ಮ ಮಮ್ಮಿ ತವ್ರ ಮನೆಯಿಂದ ಕೊಟ್ಟಳು, ಮತ್ತು ಕೊಬ್ಬರಿ, ಈ ರೀತಿ ನೈವೇದ್ಯ ಇರ್ತೈತಿ. ಆ ಇದನ್ನೆಲ್ಲ ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡು ಕಾಸ ತೆಂಗಿನಕಾಯಿ ಒಡೆದು ಹುತ್ತಪ್ಪಗೆ ಹಾಲು ಎರ್ಯಾಕತ್ನಿ. ಹಾಲು ಎರೆಯೋದಂದ್ರೆ ನಾ ಎಲ್ಲ ಮನೆ ದೇವರ ಇದು ದೇವ್ರ ಹೆಸರು ಅಂದ ಕಾಸ ಮತ್ತು ನಮ್ಮ ಯಜಮಾನ್ರು, ಮಕ್ಕಳು, ನನ್ನ ತವ್ರ ಮನೆ, ನಮ್ಮ ಅತ್ತೆ ಮಾವ ಎಲ್ಲ ಈ ರೀತಿ ಹಾಲು ಎರೆದ ಕಾಸ ನಾಗರ ಪಂಚಮಿ ಹಬ್ಬ ಈ ರೀತಿ ಮಾಡಿದ್ವಿ ನಾವು ಸಿಂಪಲಾಗಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡತ್ತಿರಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನನ್ನ ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.